ಇದ್ದೇನೆ, ಇನ್ನು ಮುಂದೆ ಆ ವಿಚಾರವನ್ನು ಎತ್ತಬೇಡ ಎನ್ನ ತಂದೆ ಅಂದಾಗ ಸಿದ್ಧಾರೂಢರಂತಾರ, ನಾನು ನಡ್ಕೊಂಡ ಬರ್ತೀನಿ ರಾಜ್ಯಸಭೆಗೆ. ಇಲ್ಲ ಇಲ್ಲ, ರಾಜಾಜ್ಞೆ ಆಗ್ಯದಪ್ಪ, ನೀ ರಥವನ್ನು ಏರಿ ಬರಬೇಕು ಅಂದಾಗ ವಾದ್ಯ ಮೇಳ ಭಜನೆಗಳ ಮಧ್ಯದಲ್ಲಿ ನೋಡಿ ಹಂಪೆಯ ಪುಣ್ಯ ದೇವಾಲಯದ ಪುಣ್ಯ ಪ್ರಾಂಗಣದೊಳಗ ಹಂಪೆಯ ಅರಸ ತನ್ನ ರಾಜ್ಯಸಭೆಗೆ ಸಿದ್ಧಾರೂಢರನ್ನ ರಥದಲ್ಲಿ ಮಂತ್ರಿಯ ಮೂಲಕವಾಗಿ ಕುಳ್ಳಿರಿಸಿ ವಾದ್ಯ ಮೇಳ ಭಜನೆಗಳೊಂದಿಗೆ ಮೆರವಣಿಗೆ ಮುಖಾಂತರವಾಗಿ ಆ ರಾಜ್ಯಸಭೆಗೆ ಸಿದ್ಧಾರೂಢರ ಆಗಮನ ಆಗ್ತದೆ. ಸಾಂಬ ಜೈ ನಮ ಪಾರ್ವತೇ ಪದ ಶಿವ ಜೈ. ರಾಜ್ಯಸಭೆಗೆ ಆಗಮನ ಆಯಿತು. ಮಹಾರಾಜ ಸಿದ್ಧಾರೂಢರನ್ನು ನೋಡಿದ. ಸಿಂಹಾಸನದ ಮೇಲೆ ಕುಳಿತಿರುವಂಥ ರಾಜ ಅರಮನೆಯನ್ನು ಪ್ರವೇಶ ಮಾಡುತ್ತಿರುವ ಆರೂಢರ ರಥವನ್ನು ನೋಡಿ ತಕ್ಷಣವಾಗಿ ಇಳಿದು ಬಂದ, ಇಳಿದು ಬಂದ. ಇದು ಕಿಂಕರತ್ವ. ಕಿಂಕರತ್ವೇ ಶಂಕರ ತತ್ವಂ ಅಂತ ಹೇಳ್ತಾರೆ. ಯಾರಿಗೆ ವಿನಯ, ಯಾರಿಗೆ ನಮ್ರತೆ, ಯಾರಲ್ಲಿ ಸೌಜನ್ಯ, ಯಾರಲ್ಲಿ ದಯಾಗುಣ, ವಿನಯ ಭಾವನೆಗಳು ತಲೆಬಾಗುವಂತ ವಿಚಾರಗಳು ಯಾರೊಳಗಿರ್ತಾವ, ಸಾಕ್ಷಾತ್ ಅವರಲ್ಲಿ ಪರಮಾತ್ಮನಿದ್ದಾನೆ ಅನ್ನುವಂಥದ್ದನ್ನ ಜ್ಞಾನಿಗಳು ಹೇಳ್ತಾರೆ. ಅದಕ್ಕೆ ನಮ್ಮಲ್ಲಿ ಅಹಂಕಾರ ಯಾವತ್ತೂ ಇರಬಾರ್ದು, ವಿನಯವಂತರಾಗಬೇಕು. ಅದಕ್ಕೆ ವಿದ್ಯಾ ದದಾತಿ ವಿನಯಂ ವಿನಯದ್ಯಾತಿ ಪಾತ್ರತ ಪಾತ್ರತ್ವಾತ್ ಧನಂ ಆಪ್ನೋತಿ ಧನಾತ್ ಧರ್ಮಂ ತತಃ ಸುಖಂ ಅಂತ ಸುಭಾಷಿತಗಾರರು ಹೇಳ್ತಾರೆ. ಆ ವಿದ್ಯೆ ಕಲಿಬೇಕು, ವಿನಯ ಬರ್ಬೇಕಂದ್ರೆ ವಿದ್ಯೆ ಕಲಿಬೇಕು. ವಿದ್ಯಾ ದದಾತಿ ವಿನಯಂ ವಿನಯದ್ಯಾತಿ ಪಾತ್ರತ. ವಿದ್ಯೆಯನ್ನು ಕಲಿತಾಗ ವಿನಯ ಬರ್ತದೆ. ವಿನಯದ್ಯಾತಿ ಪಾತ್ರತ, ಆ ವಿನಯವಂತಿಕೆಯಿಂದ ನಾವೆಲ್ಲಾದರೂ ಕೆಲಸವನ್ನು ಹುಡ್ಕೊಳ್ಬಹುದು. ಪಾತ್ರತ್ವಾತ್ ಧನಂ ಆಪ್ನೋತಿ, ಆ ಕೆಲಸದಿಂದ ಹಣ ಸಿಗ್ತದ. ಹಣ ಸಿಕ್ಕ ಬಳಿಕ ನಮಗೇನೋ ನಿತ್ಯ ಜೀವನ ಆನಂದವಾಗಿರುತ್ತದೆ ಅನ್ನುವಂಥ ವಿಚಾರದಲ್ಲಿ ರಾಜ ವಿನಯವಂತನಾಗಿದ್ದ, ಸಿದ್ಧಾರೂಢರು ಜ್ಞಾನವಂತರಾಗಿದ್ದರು. ಸಿದ್ಧಾರೂಢರನ್ನ ಅವರ ಪಾದಗಳಿಗೆ ನಮಸ್ಕರಿಸಿ ತಾನೇ ರಾಜ ತನ್ನ ಸಭೆಗೆ ಕರ್ಕೊಂಡು ಬಂದ. ತಾನು ಕುಳಿತಿರುವಂತಹ ಆ ಸಿಂಹಾಸನದ ಮೇಲೆ ಸಿದ್ಧಾರೂಢರನ್ನು ಕುಳಿಸ್ಲಿಕ್ಕೆ ಹೊರಟ. ಸಿದ್ಧಾರೂಢರಂತಾರ, ರಾಜ ನಿನ್ನ ಸ್ಥಾನದ ಮೇಲೆ ನಾ ಕುಂಡ್ರಾಕೊಲ್ಯ ಅಂದ್ರು. ಇಲ್ಲ ಬುದ್ಧಿ, ನೀವು ನಿಜವಾದ ಜ್ಞಾನಿಗಳು, ನಾನು ರಾಜನಿರಬಹುದು, ನೀವು ಜ್ಞಾನಿಗಳು, ವಿದ್ವತ್ಮನಿಗಳು. ವಿದ್ವತ್ವಂಚ ನೃಪತ್ವಂಚ ನೈವ ತುಲ್ಯಂ ಕದಾಚನ ಸ್ವದೇಶೇ ಪೂಜ್ಯತೆ ರಾಜ ವಿದ್ವಾನ್ ಸರ್ವತ್ರ ಪೂಜ್ಯತೆ, ವಿದ್ವಾನ್ ಸರ್ವತ್ರ ಪೂಜ್ಯತೆ. ವಿದ್ಯಾವಂತನಿಗೂ ರಾಜನಿಗೂ ಏನು ವ್ಯತ್ಯಾಸ ಅಂದ್ರೆ, ರಾಜ ತನ್ನ ರಾಜಧಾನಿಯ ಸೀಮಿತ ವ್ಯಾಪ್ತಿಯ ಆ ಅವಧಿ ಒಳಗೆ, ಜಾಗೆ ಒಳಗೆ ಮಾತ್ರ ಪೂಜೆಗೊಳ್ಳುತ್ತಾನೆ. ಯಾರು? ರಾಜ. ವಿದ್ಯಾವಂತ ಹಾಗಲ್ಲ.
ವಿದ್ವಾನ್ ಸರ್ವತ್ರ ಪೂಜ್ಯತೆ. ವಿದ್ಯೆ ಇದ್ದಾವ, ಜ್ಞಾನ ಇದ್ದಾವ, ಸರ್ವರಲ್ಲಿಯೂ ಕೂಡ, ಎಲ್ಲರಲ್ಲಿಯೂ ಕೂಡ, ಎಲ್ಲ ಜಾಗಗಳಲ್ಲಿಯೂ ಕೂಡ ಪೂಜೆಗೊಳ್ಳುತ್ತಾನೆ. ಅಂತೆಯೇ ಸಿದ್ಧಾರೂಢರು ಪ್ರಬುದ್ಧರಾದಂಥ ಜ್ಞಾನವನ್ನ ಪಡೆದುಕೊಂಡಿದ್ದ ಕಾರಣ ಹಂಪೆಯ ವಿರೂಪಾಕ್ಷೇಶ್ವರನ ಆ ಅರಸರ ರಾಜಸಭೆಯಲ್ಲಿ ತಾವೇ ಆ ರಾಜಧಾನಿಯಲ್ಲಿ, ಆ ರಾಜ್ಯಸಭೆಯಲ್ಲಿ ಕುತ್ಕೊಳ್ಳುತ್ತಾರೆ. ಅಲ್ಲಿ ಪಂಡಿತರು, ಅದಕ್ಕೆ ಚಿಂತಾಮಣಿ ಆಶ್ರಮ ಸಮೀಪದಲ್ಲಿತ್ತು. ಆ ಇಡೀ ಚಿಂತಾಮಣಿ ಆಶ್ರಮವೇ ಆ ರಾಜ್ಯಸಭೆಯ ರಾಜಾಂಗಣದ ಪುಣ್ಯಕ್ಷೇತ್ರವಾಗಿತ್ತು. ಅದಕ್ಕೆ ರಾಜನ ಅರಮನೆನೂ ಅಂತ ಕರೀತಿದ್ರು, ಅದಕ್ಕೆ ಚಿಂತಾಮಣಿ ಆಶ್ರಮ ಅಂತಾನೂ ಕರೀತಿದ್ರು. ಶ್ರೇಷ್ಠ ಆಶ್ರಮ, ರಾಜರ ಆಳ್ವಿಕೆ. ಸಿದ್ಧಾರೂಢರು ಹೋಗಿ ಕುತ್ಕೊಂಡ್ರು. ಅಲ್ಲಿ ಎಂತೆಂಥ ಪಂಡಿತರಿದ್ರು, ಚಾರ್ವಾಕರಿದ್ರು, ತರ್ಕ ಮಾಡೋರಿದ್ರು, ನ್ಯಾಯಶಾಸ್ತ್ರ ಹೇಳೋರಿದ್ರು, ಎಲ್ಲ ಮೀಮಾಂಸ ಶಾಸ್ತ್ರವನ್ನು ಹೇಳೋರಿದ್ರು. ಏನು ಎಲ್ಲರೂ ಪಂಡಿತರ ಸಮೂಹ ಅದು. ನಾನ್ ಹೆಚ್ಚು ನೀನ್ ಹೆಚ್ಚು ವಾದ ವಿವಾದವನ್ನು ಮಾಡುವಂತ ಆ ಪಂಡಿತೋತ್ತಮರ ರಾಜ್ಯಸಭೆಯ ರಾಜಾಂಗಣದ ರಾಜ ಆರೂಢ ಸಿಂಹಾಸನದಲ್ಲಿ ಸಿದ್ಧಾರೂಢರು ಮುಹೂರ್ತ ಮಾಡಿದ್ರು ಕುತ್ಕೊಂಡು. ಪಂಡಿತರು ಸುಮ್ಮನೆ ಇರ್ಲಿಲ್ಲ ನೋಡ್ರಿ. ಹಂಗ ವಿದ್ಯಾವಂತರು ಇದ್ರು ಅಂದ್ರೆ ಭಾಳ ತರ್ಕ ಹತ್ತದ್ರಿ. ತರ್ಕಕ್ಕೆ ತರ್ಕ ಹತ್ತಿ ಜಗಳನ ಹತ್ತಿ ಬಿಡೋರು. ಇಂಥ ಪಂಡಿತರು ಇರ್ತಾರೆ. ಅವರು ಗುಸು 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 ಮಾತಾಡಕತ್ತರು, ಏನು ಮಾರಾಯ, ಎಂಥವನ್ನ ಕರ್ಕೊಂಡು ಬಂದು ರಾಜ್ಯಸಭೆಯಾಗ ಕುಂದ್ರಸ್ಯಾರ, ನಮ್ಮ ರಾಜರಿಗೆ ಬುದ್ಧಿನೇ ಇಲ್ಲ ಅಂತಂದು. ಆಗ ರಾಜ ಸಿದ್ಧಾರೂಢರ ಪಕ್ಕದಲ್ಲಿ ಕುಳಿತು ಹೇಳ್ದ, ನೋಡ್ರಿಪ್ಪ, ನಮ್ಮ ಈ ಚಿಂತಾಮಣಿ ಆಶ್ರಮದ ರಾಜ್ಯಸಭೆಗೆ ಶ್ರೇಷ್ಠ ಜ್ಞಾನಿಗಳು ಬಂದಾರ. ನಿಮ್ಮಲ್ಲಿರುವಂಥ ಸಂಶಯಾತ್ಮಕವಾಗಿರುವಂಥ ವಿಷಯಗಳನ್ನ ಪ್ರಶ್ನಾತ್ಮಕವಾಗಿ ನೀವು ಕೇಳ್ರಿ, ಅವರು ಅದಕ್ಕೆ ಉತ್ತರ ಹೇಳ್ತಾರ, ವಾದ ವಿವಾದಗಳಲ್ಲಿ ಮಂಡಿಸ್ತಾರ, ನೀವು ಪ್ರಬುದ್ಧವಾದಂಥ ಜ್ಞಾನವನ್ನು ಪಡ್ಕೊಳ್ಬಹುದು ಅಂತ ರಾಜ ಹೇಳ್ದ. ಹೇಳಿದ ಬಳಿಕ ಛಲವಾಯ್ತು ನೋಡ್ರಿ. ಅವಾಗ ಚಾರ್ವಾಕ ಬುದ್ಧಿ ಉಳ್ಳವರಿದ್ರು. ಚಾರ್ವಾಕ ಬುದ್ಧಿ ಅಂದ್ರೆ ತಮ್ಮದೇ ತಾವು ಸಾಧಿಸೋರು, ತಮ್ಮದೇ ತಾವು ಸಾಧಿಸೋರು, ಇದಕ್ಕೆ ಚಾರ್ವಾಕ ಬುದ್ಧಿಯವರು ಅಂತ ಕರೀತಾರೆ. ಇನ್ನು ತರ್ಕ ಬುದ್ಧಿ ಉಳ್ಳವ್ರು ಹೆಂಗಪ್ಪ ಅಂದ್ರೆ ಇನ್ನೊಬ್ಬರ ಜ್ಞಾನವನ್ನು ಅವ್ರು ಒಪ್ಪಂಗಿಲ್ಲ, ಇನ್ನೊಬ್ಬರು ಜ್ಞಾನವನ್ನು ಅವ್ರು ಒಪ್ಪಂಗಿಲ್ಲ. ತಮ್ಮ ತರ್ಕವನ್ನ ವಾದದೊಳಗೆ ಅವರು ವಾದಿಸಿ ತಮ್ಮ ತರ್ಕವನ್ನೇ ಶ್ರೇಷ್ಠ ಅನ್ನ ಹೇಳ್ತಕ್ಕಂಥವ್ರಿಗೆ ತರ್ಕ ಬುದ್ಧಿ ಉಳ್ಳವರು ಅಂತ ಕರೀತಾರೆ. ತರ್ಕ ಇವರೆಲ್ಲರೇ. ಅದರಲ್ಲಿ ಚಾರ್ವಾಕ ಮತದ ಒಬ್ಬ ಜ್ಞಾನಿ ಪಂಡಿತ ಎದ್ದು ಹೇಳ್ದ, ನೋಡ್ರಿ ಸಿದ್ಧಾರೂಢ್ರೆ, ಜ್ಞಾನ ಮತ್ತು ಆತ್ಮ ಈ ದೇಹಕ್ಕೆ ಸಂಬಂಧಪಟ್ಟ ವಿಚಾರ ಚರ್ಚೆ ಆಯ್ತು. ಚಾರ್ವಾಕ ಹೇಳ್ತಾನ, ದೇಹವೇ ಆತ್ಮ, ದೇಹವೇ ಆತ್ಮ. ಯಾಕಂದ್ರೆ ದೇಹ ಸುಖ ದುಃಖಗಳನ್ನು ಅನುಭವಿಸ್ತದೆ, ದೇಹ ಕೆಲಸ ಕಾರ್ಯಗಳನ್ನು ಮಾಡುತ್ತದೆ, ದೇಹ ಆನಂದಮಯವಾದಂಥ ನಿದ್ರೆಯನ್ನು ಮಾಡ್ತದೆ. ದೇಹ ಸ್ವಪ್ನವನ್ನು ಕಾಣ್ತದೆ, ದೇಹ ಜಾಗ್ರವನ್ನು ಕಾಣ್ತದೆ, ದೇಹ ಸುಷುಪ್ತಿಯನ್ನು ಕಾಣ್ತದೆ. ಶಿವನ ಪಂಚವಿಂಶತಿ ಲೀಲೆಗಳನ್ನು ಒಳಗೊಂಡ ಪಂಚಭೂತಗಳಿಂದ ನಿರ್ಮಿತವಾದ ಈ ಶರೀರ ಆತ್ಮವೇ ಅನ್ನತಕ್ಕಂಥದ್ದನ್ನು ಚಾರ್ವಾಕರು ಹೇಳಿದರು. ಒಬ್ಬ ಪಂಡಿತ ಅವ ಏನಂದನ್ರಿ, ದೇಹಕ್ಕೆ ಆತ್ಮ ಅಂತ ಹೋಲಿಸಿದ, ಕುತ್ಕೊಂಡ. ನಂತರ ಮತ್ತೊಬ್ಬ ಪಂಡಿತ ಎದ್ದ, ಅವ ಹೇಳ್ದ, ದೇಹ ಆತ್ಮವಲ್ಲ. ಅವ ಹೇಳ್ತಾನೆ, ದೇಹ ಆತ್ಮವಲ್ಲ, ಇಂದ್ರಿಯಗಳೇ ಆತ್ಮ, ಇಂದ್ರಿಯಗಳೇ ಆತ್ಮ. ಸಕಲೇಂದ್ರಿಯಗಳದಾವ, ಪಂಚೇಂದ್ರಿಯಗಳದಾವ, ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳದಾವೆ. ಆದ ಕಾರಣ ಈ ಶರೀರದೊಳಗ ಇಂದ್ರಿಯಗಳೇ ಆತ್ಮ ಹೊರತು ದೇಹ ಆತ್ಮವಲ್ಲ ಅಂತ ಒಬ್ಬ ಪಂಡಿತ ಹೇಳ್ದ. ಅವನ ವಾದನು ಕೂಡ ಸಿದ್ಧಾರೂಢರು ಕೇಳಿದ್ರು. ಮೂರನೇ ಪಂಡಿತ ಎದ್ದ, ಪ್ರಾಣವೇ ಆತ್ಮ, ಈ ಶರೀರದೊಳಗಿರುವ ಜೀವ ಪ್ರಾಣವೇ ಆತ್ಮ. ಈ ಶರೀರ ಇರಬೇಕಾದ್ರೆ ಈ ಪಂಚೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯ, ಜ್ಞಾನೇಂದ್ರಿಯಗಳು ಇರಬೇಕಾದ್ರೆ ಜೀವ ಇದ್ದಾಗ ಮಾತ್ರ ಇವೆಲ್ಲವೂ ಅನುಭವಕ್ಕೆ ಬರ್ತವೆ. ಆದ ಕಾರಣ ಜೀವವೇ ಪ್ರಾಣವೇ ಆತ್ಮ ಹೊರತು ಪ್ರಾಣವನ್ನು ಬಿಟ್ಟು ಇಂದ್ರಿಯನೂ ಆತ್ಮವಲ್ಲ, ದೇಹನೂ ಕೂಡ ಆತ್ಮವಲ್ಲ ಅಂತ ಮೂರನೇ ಪಂಡಿತ್ ಹೇಳ್ದ. ಹಾಗೆ ನಾಲ್ಕನೇ ಪಂಡಿತ್ ಹೇಳ್ತಾನೆ ಎದ್ದು ನಿಂತ್ಕೊಂಡು. ಅವ ಏನ್ ಹೇಳ್ದ ಅಂದ್ರ, ಸಿದ್ಧಾರೂಢರೇ, ಮನವೇ ಆತ್ಮ, ಮನಸ್ಸೇ ಆತ್ಮ ಹೊರತು ಉಳಿದ ಮೂರು ವಿಷಯಗಳು ಆತ್ಮವಲ್ಲ ಅಂತ ನಾಲ್ಕನೇ ಪಂಡಿತ್ ಎದ್ದು ಹೇಳ್ದ. ನೋಡಿ, ಪಂಡಿತರ ಸಭೆ ಹೆಂಗಿರುತ್ತದೆ? ರಾಜ ಇದನ್ನೆಲ್ಲ ಕೇಳ್ದ, ಎಂತೆಂಥ ಪಂಡಿತರು ಇದ್ದರ್ರಿ, ಒಬ್ಬರ ದೇಹ ಆತ್ಮ ಅನ್ನವ, ಮತ್ತೊಬ್ಬವ ಇಂದ್ರಿಯಗಳೇ ಆತ್ಮ ಅನ್ನವ, ಇನ್ನೊಬ್ಬವ ಜೀವ ಪ್ರಾಣವೇ ಆತ್ಮ ಅನ್ನವ, ಮತ್ತೊಬ್ಬವ ಮನಸ್ಸೇ ಆತ್ಮ ಅನ್ನವ. ನಾಲ್ಕು ಜನರ ಮಾತನ್ನ ಕೇಳಿರುವಂತ ಸಿದ್ಧಾರೂಢರು ಏನ್ ಉತ್ತರ ಕೊಡ್ತಾರೆ? ಅದಕ್ಕೆ ನೋಡ್ರಿ, ಉತ್ತರ ಬಹಳ ಸಮಂಜಸವಾಗಿ ಕೊಟ್ಟರು ಸಿದ್ಧಾರೂಢರು. ನಿಮ್ಗೆ ಒಂದು ಉದಾಹರಣೆ ಹೇಳ್ತೀನಿ. ಭೋಜರಾಜನ ಸಭೆ ಒಳಗ ಎಲ್ಲ ಜ್ಞಾನಿಗಳ ಪಂಡಿತರ ಚರ್ಚೆ ನಡೆದಿತ್ತು. ಅದರಲ್ಲಿ ಕಾಳಿದಾಸ, ಭಾರವಿ, ಬಾಣ, ಭಟ್ಟ, ಡಿಂಡಿಮ, ಕಾಳಿದಾಸ ಎಲ್ಲ ಕವಿಗಳಿದ್ರು. ಅದರಲ್ಲಿ ಒಬ್ಬ ಪಂಡಿತ ಅಂತ ಹೇಳಿದಂತೆ ಭೋಜರಾಜ ಮಹಾರಾಜರಿಗೆ, ಸಭೆಯಲ್ಲಿ ಪಾಂಡಿತ್ಯ ಚರ್ಚೆ ನಡೆದಿತ್ತು. ಮಹಾರಾಜರೇ, ನನ್ನದೊಂದು ಶ್ಲೋಕ, ಅದನ್ನು ಪೂರ್ತಿ ಮಾಡಬೇಕು, ಆ ಶ್ಲೋಕದ ಕೊನೆಯ ಮಾತನ್ನು ನಾನು ಹೇಳ್ತೇನೆ ಅಂತ ಭೋಜರಾಜರಿಗೆ ಹೇಳಿದ. ಭೋಜರಾಜ ಅಂದ, ಆಗ್ಲಿ ಅದು ಯಾವುದದ ಆ ಶ್ಲೋಕವನ್ನ ಹೇಳ್ರಿ. ಪಂಡಿತ್ ಹೇಳ್ದ, ಟಂಟಂಟ ಟಂಟಃ ನಟಟಂಟ ಟಂಟಃ ಅಂತ.
ಟಂಟಂಟ ಟಂಟಹ ನಟಟಂಟ ಟಂಟಹ, ಇದನ್ನ ಪೂರ್ತಿ ಮಾಡಬೇಕು ಭೋಜರಾಜರೇ, ಇದನ್ನು ಯಾವ ಕವಿಗಳು ಪೂರ್ತಿ ಮಾಡ್ತಾರೆ ಹೇಳುವಂತವರಾಗಬೇಕಂತ ಹೇಳುವ ಪ್ರಶ್ನೆಯನ್ನು ಯಾರಿಗೂ ಹೇಳಕ್ಕಾಗಲಿಲ್ಲ. ಟಂಟಂಟ ಟಂಟಹ ನಟಟಂಟ ಟಂಟಹ, ಇದನ್ನು ಯಾರಿಗೂ ಪೂರ್ತಿ ಮಾಡೋಕ್ಕಾಗಲಿಲ್ಲ. ಭೋಜರಾಜರಿಗೆ ಅಪಹಾಸ್ಯ ಆದಂಗಾಯ್ತು. ಮುಂದೆ ವರಕವಿ ಕಾಳಿಯ ಪುತ್ರನಾಗಿರುವಂತ ಕಾಳಿದಾಸರಿದ್ರು. ಕಾಳಿದಾಸ ಅಂತ ಕರೀತಾರೆ ಭೋಜರಾಜರು. ಆಗ್ಲಿ ಮಹಾರಾಜ ಅಂತ ಎದ್ದು ನಿಂತಾಗ ಕಾಳಿದಾಸ ವರಕವಿ. ಭೋಜರಾಜರು ಹೇಳ್ತಾರೆ, ಕಾಳಿದಾಸರು ಈ ಶ್ಲೋಕದ ವ್ಯಾಖ್ಯಾರ್ಥವನ್ನ ಸಂಪೂರ್ಣ ಮಾಡಬೇಕು, ನಿಮ್ಮ ಜವಾಬ್ದಾರಿ ಅದ. ಭೋಜರಾಜರ ಅರಸನ ಪಾಂಡಿತ್ಯ, ಇದರ ಕಿಮ್ಮತ್ತು, ಇದರ ಗೌರವ ಈ ಶ್ಲೋಕದೊಳಗೆ ಅಡಗ್ಯದ, ಅದನ್ನು ಪೂರ್ತಿ ಮಾಡಬೇಕು ಕಾಳಿದಾಸರು, ನಿಮಗೆ ಬಿಟ್ಟು ಕೊಟ್ಟದ ಅನ್ನುವಂಥ ಮಾತನ್ನ ಭೋಜರಾಜ ಅಪ್ಪಣೆ ಮಾಡ್ತಾರೆ. ಅವಾಗ ಪಂಡಿತ್ ಹೇಳಿದ್ನಲ್ಲ, ಟಂಟಂಟ ಟಂಟಹ ನಟಟಂಟ ಟಂಟಹ, ಇದನ್ನು ಪೂರ್ತಿ ಮಾಡಬೇಕಲ್ರಿ. ಕಾಳಿದಾಸರಂತಾರ ಎಂತ ಅದ್ಭುತ ಸಂಸ್ಕೃತ ಶ್ಲೋಕವನ್ನ ಬೋಧನೆ ಮಾಡಿದ್ರು ಅಂದ್ರೆ, ಮಹಾರಾಜರೇ ನಿಮ್ಮ ಸಾನ್ನಿಧ್ಯದ ಒಳಗೆ ಹೇಳ್ತಾ ಇದ್ದೇನೆ, ಪಂಡಿತ ಕೇಳುವಂತವನಾಗು. ರಾಮಾಭಿಷೇಕೆ ಮದವಿಹ್ವಲಾಯ, ರಾಮಾಭಿಷೇಕೆ ಮದವಿಹ್ವಲಾಯ ಹಸ್ತಚ್ಯುತೋ ವಾ ಘಟ ಇವ ತರುಣ್ಯಾಃ, ಹಸ್ತಚ್ಯುತೋ ವಾ ಘಟ ಇವಸ್ತರುಣ್ಯಾಃ ಮಾರ್ಗದ್ಯ ಕರೋತಿ ಶಬ್ದಂ ಟಂಟಂಟ ಟಂಟಃ ನಟಟಂಟ ಟಂಟಃ. ರಾಮಾಭಿಷೇಕೆ ಮದವಿಹ್ವಲಾಯ ಹಸ್ತಚ್ಯುತೋ ವಾ ಘಟಸ್ತರುಣ್ಯಾಃ ಮಾರ್ಗದ್ಯ ಕರೋತಿ ಶಬ್ದಂ ಟಂಟಂಟ ಟಂಟಃ ನಟಟಂಟ ಟಂಟಃ ನಟಟಂಟ ಟಂಟಃ. ಕಾಳಿದಾಸರು ಇದರ ಅರ್ಥವನ್ನು ಹೇಳ್ತಾರೆ. ಮಹಾರಾಜರೇ, ಪರ್ವತದ ಮೇಲಿರುವಂತ ರಾಮನ ದೇವಸ್ಥಾನಕ್ಕಾಗಿ ರಾಮಾಭಿಷೇಕೆ ಮದವಿಹ್ವಲಾಯ, ಪರ್ವತದ ಮೇಲಿರುವ ರಾಮನ ದೇವಸ್ಥಾನಕ್ಕೆ ರಾಮನಿಗೆ ಅಭಿಷೇಕ ಮಾಡುವುದಕ್ಕಾಗಿ ಒಬ್ಬ ತರುಣಿ, ಯುವ ತರುಣ್ಯಾಹ, ಒಬ್ಬ ತರುಣಿ ತನ್ನ ಕೈಯಲ್ಲಿ ಪೂಜಾ ಸಾಮಗ್ರಿಗಳನ್ನ ತಟ್ಟೆಯಲ್ಲಿ ತಂಬಿಗೆಯನ್ನು ಇಟ್ಟುಕೊಂಡು ಪೂಜಾ ಸಾಮಗ್ರಿಗಳನ್ನು ಇಟ್ಟುಕೊಂಡು ಪರ್ವತದ ಮೆಟ್ಟಿಲನ್ನು ಹತ್ತುತ್ತಿರುವಾಗ ಘಟಸ್ತರುಣ್ಯ ಮಾರ್ಗದ್ಯ ಕರೋತಿ ಶಬ್ದ. ನೋಡಿ, ಆ ಪರ್ವತದ ಮೆಟ್ಟಿಲನ್ನು ಹತ್ತುತ್ತಿರುವಾಗ ಕೈ ಒಳಗಿರುವ ಪೂಜಾ ತಂಬಿಗೆ ತಟ್ಟೆ ಸಮೇತವಾಗಿ ಬಿದ್ದಾಗ ಆ ತಂಬಿಗೆ ಆ ಮೆಟ್ಟಿಲುಗಳಿಂದ ಬೀಳುತ್ತಿತ್ತು. ಅದರ ಶಬ್ದ ಹೇಗೆ ಬರ್ತಿತ್ತು ಅಂದ್ರೆ ಟನ್ ಟನ್ ಟಂತಹ ನಟ ಟನ್ ಟಂತಹ.
ಟಂಟಂಟಂತಹ ನಟಟಂಟಂತಹ ಆ ಮೆಟ್ಟಿಲಿನಿಂದ ಒಂದೊಂದು ಮೆಟ್ಟಿಲಿಗೆ ಆ ಪೂಜಾ ತಂಬಿಗೆ ಏನಿತ್ತು ಬೀಳ್ತಿತ್ತು. ನೀವು ನೋಡ್ರಿ, ಆ ತಂಬಿಗೆ ಹೆಂಗ್ ಬರ್ತೈತಿ, ಮೆಟ್ಟಿಲಿನಿಂದ ತಂಬಿಗೆ ಬೀಳ್ತಂದ್ರೆ ಹೆಂಗ್ ಬರ್ತದ್ರಿ? ಟನ್ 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 ಬರ್ತದ್ರಿ. ಹಾಗೆ ಟನ್ ಟನ್ ಟಂಟಹ ನಟ ಟಂಟ ಟಂಟಹ ಅನ್ನುವ ಶಬ್ದ ಉತ್ಪತ್ತಿ ಆಯಿತು ಭೋಜರಾಜರಂತ ಕಾಳಿದಾಸ ಹೇಳಿದಾಗ, ಕಾಳಿದಾಸನ ಸಂಸ್ಕೃತದ ಅದ್ಭುತವಾದ ಪಾಂಡಿತ್ಯಕ್ಕೆ ಎಲ್ಲ ಆ ರಾಜ್ಯಸಭೆಯ ಪಂಡಿತರು ಕಾಳಿದಾಸನಿಗೆ ಶರಣಾಗತರಾಗ್ತಾರೆ ಮಹಾರಾಜನ ಆಸ್ಥಾನದೊಳಗೆ, ಮಹಾರಾಜನ ಆಸ್ಥಾನದೊಳಗೆ. ಅಂತ ವಿದ್ವತ್ಪೂರ್ಣವಾದಂಥ ಭೋಜರಾಜರ ಮಹಾಸಭೆ ಅದು ಅಂದು ಅಲ್ಲಿ. ಆದ್ರೆ ಇಲ್ಲಿ ಹಂಪಿಯ ಭಾಗದ ವಿಜಯನಗರ ಸಾಮ್ರಾಜ್ಯ ಅರಸರ ಆ ಪುಣ್ಯಕ್ಷೇತ್ರದ ಚಿಂತಾಮಣಿ ಆಶ್ರಮದ ರಾಜಸಭೆಯಲ್ಲಿ ಸಿದ್ಧಾರೂಢರನ್ನ ಆ ರಾಜಸಿಂಹಾಸನದ ಮೇಲೆ ಕುಳ್ಳಿರಿಸಿ ರಾಜ ಹಲವಾರು ಪಂಡಿತರಲ್ಲಿ ಚರ್ಚೆಯನ್ನು ಮಾಡಿದಾಗ ಅಲ್ಲಿ ದೇಹ ಆತ್ಮ, ಪ್ರಾಣ ಆತ್ಮ, ಮನಸ್ಸು ಆತ್ಮ, ಇಂದ್ರಿಯಗಳು ಆತ್ಮ ಅಂತ ನಾಲ್ಕು ಮತದ ಪಂಡಿತರ ಆ ಪ್ರಶ್ನೆಗೆ ಸಿದ್ಧಾರೂಢರು ಉತ್ತರ ಕೊಡ್ತಾರೆ. ರಾಜ ಕೇಳದ, ಸಿದ್ಧಾರೂಢರೇ, ನಿಮ್ಮನ್ನು ಅಪಹಾಸ್ಯ ಮಾಡಬೇಕು ಅಂತ ಇಲ್ಲಿ ನಿಮ್ಮ ಪರೀಕ್ಷೆ ಮಾಡ್ತಿಲ್ಲ, ನೀವು ಜ್ಞಾನಿಗಳು ಅಂತ ನಿಮ್ಮ ಜ್ಞಾನದ ಮಾತುಗಳನ್ನು ಕೇಳಲಿಕ್ಕೆ ನಾವೆಲ್ಲ ಈ ಸಭೆ ಒಳಗೆ ಸೇರಿದ್ದೇವೆ ಹೊರತು ಅನ್ಯಥಾ ಭಾವಿಸಬೇಡ್ರಿ, ಇದಕ್ಕೆ ಉತ್ತರ ಕೊಡ್ರಿಯಪ್ಪ ಸಿದ್ಧಾರೂಢರೇ ಅಂದಾಗ ಸಿದ್ಧಾರೂಢರಂತಾರ, ದೇಹವು ಆತ್ಮವಲ್ಲ, ಯಾಕಂದ್ರೆ ದೇಹ ಹೋದ ಬಳಿಕ ಆತ್ಮ ಇರುವುದಿಲ್ಲ. ಇಂದ್ರಿಯಗಳು ಕೂಡ ಆತ್ಮವಲ್ಲ, ಯಾಕೆ ಅಂದ್ರೆ ಇಂದ್ರಿಯಗಳಿಗೆ ಹೊರತುಪಡಿಸಿ ಇದ್ದವನು ಆತ್ಮ, ಪ್ರಾಣ ಆತ್ಮವಲ್ಲ. ಜೀವದ ಕಳೆನೆ ಬೇರೆ, ದೇಹದ ಕಳೆನೆ ಬೇರೆ, ಆತ್ಮನ ಚೈತನ್ಯ ಸಂಪೂರ್ಣವೇ ಬೇರೆ. ಪ್ರಾಣನೂ ಆತ್ಮವಲ್ಲ, ಮನಸ್ಸೂ ಕೂಡ ಆತ್ಮವಲ್ಲ, ಮನಸ್ಸೂ ಕೂಡ ಆತ್ಮವಲ್ಲ. ಇವೆಲ್ಲವೂ ದೇಹದ ವ್ಯವಹಾರಗಳ ಒಳಗೆ ನಡೀತಾವ. ಗಡಿಯಾರ ಒಂದು ಉಪಕರಣಗಳಿಂದ ಕೂಡಿದ ಯಂತ್ರ, ಗಡಿಯಾರ ಹಲವಾರು ಉಪಕರಣಗಳಿಂದ ಕೂಡಿದ ಯಂತ್ರ, ಮನಸ್ಸು ದೇಹ ಬಲು ತೊಡಕಾದ ಯಂತ್ರ. ದೇಹದ ಗಡಿಯಾರದ ಉಪಕರಣಗಳು ಇಂಡಿಪೆಂಡೆಂಟ್, ಗಡಿಯಾರದ ಉಪಕರಣಗಳು ಇಂಡಿಪೆಂಡೆಂಟ್, ದೇಹದ ಉಪಕರಣಗಳು ಇಂಟರ್ ಡಿಪೆಂಡೆಂಟ್ ಅಂತ ಹೇಳ್ತಾರೆ. ಇಂಟರ್ ಡಿಪೆಂಡೆಂಟ್ ಕಾರಣ ಗಡಿಯಾರದ ಅದಕ್ಕೆ ವೀಲ್ ಅಂತದ, ಒಂದು ಸಣ್ಣ ವೀಲು, ಸಣ್ಣ ಮುಳ್ಳು, ಸೆಕೆಂಡ್ ಮುಳ್ಳು, ದೊಡ್ಡ ಮುಳ್ಳು, ಒಂದು ವೀಲ್ ಅಂತ ಇರ್ತದ. ಅದ ಗಡಿಯಾರ ಹಲವಾರು ಉಪಕರಣಗಳಿಂದ ಕೂಡಿದ ಯಂತ್ರ.
ದೇಹ ಮನಸ್ಸು ಬಲು ತೊಡಕಾದ ಯಂತ್ರ. ಮನಸ್ಸು ಮತ್ತು ದೇಹ ಬಹಳ ತೊಡಕಾಗಿರುವಂತ ಇದು ಶರೀರ, ಇದು ಯಂತ್ರ. ಇದು ಗಡಿಯಾರದ ಉಪಕರಣಗಳು ಇಂಟರ್ ಡಿಪೆಂಡೆಂಟ್. ಗಡಿಯಾರದ ಉಪಕರಣಗಳದಾವಲ್ಲ, ಅದು ತನ್ನ ಅವಲಂಬನೆ ಒಳಗೆ ನಡೀತದೆ. ಏನ್ರಿ, ಅದರ ಅವಲಂಬನೆ ಒಳಗೆ ನಡೀತದೆ. ಮಾನವನ ದೇಹ ಬಲು ತೊಡಕಾದ ಯಂತ್ರ, ಗಡಿಯಾರ ಉಪಕರಣಗಳು ಇಂಟರ್ ಡಿಪೆಂಡೆಂಟ್. ಮಾನವನ ಶರೀರ ಏನದ, ಅದು ಇಂಡಿಪೆಂಡೆಂಟ್ ಗಡಿಯಾರ, ಇದು ಇಂಟರ್ ಡಿಪೆಂಡೆಂಟ್. ಇನ್ನೊಬ್ಬರನ್ನ ಅವಲಂಬನೆ ಮಾಡುತ್ತದೆ. ಗಡಿಯಾರ ಇನ್ನೊಬ್ಬರನ್ನ ಅವಲಂಬನೆ ಮಾಡ್ತದೇನ್ರಿ? ಇಲ್ಲ. ಮಾನವ ಹಂಗಲ್ಲ. ಇವು ಮಾನವ ಶರೀರ ನಡೀಬೇಕಾದ್ರೆ ಹಲವಾರು ಮಾನವರ ಮೇಲೆ ನಾವು ಅವಲಂಬನೆ ಆಗಿರ್ತೇವೆ. ಸಿದ್ಧಾರೂಢರಂತಾರ, ದೇಹ, ಮನಸ್ಸು, ಪ್ರಾಣ, ಇಂದ್ರಿಯಗಳು ಈ ದೇಹದೊಳಗೆ ನಡೆಯುವಂಥ ವ್ಯವಹಾರಗಳಿಗೆ ಕಾರಣ ಆದ ಕಾರಣ ಇವು ಯಾವುವೂ ಕೂಡ ಆತ್ಮವಲ್ಲ ಅಂತ ಹೇಳಿದಾಗ ರಾಜ ಕೇಳ್ತಾನೆ, ಹಾಗಾದ್ರೆ ಸಿದ್ಧಾರೂಢರೇ, ಮತ್ತು ನಿಜವಾದ ಆತ್ಮಜ್ಞಾನ ಯಾವುದು ಅಂದಾಗ, ಇವು ಎಲ್ಲವೂ ಅಳೆದ ಬಳಿಕ ಯಾವುದು ಉಳಿತದೋ ಅದೇ ನಿಜವಾದ ಆತ್ಮ ಅನ್ನುವಂಥದ್ದನ್ನ ಸಿದ್ಧಾರೂಢ. ಇವೆಲ್ಲವೂ ಅಳೆದ ಬಳಿಕ, ಇವೆಲ್ಲವೂ ಅಳೆದ ಬಳಿಕ ಯಾವುದು ಉಳಿಯುತ್ತದೆಯೋ ಅದೇ ನಿಜವಾದ ಆತ್ಮ. ನೋಡ್ರಿ, ಪ್ರಾಣ ಹೋದ ಬಳಿಕ ದೇಹ ಇರಂಗಿಲ್ಲ, ಇಂದ್ರಿಯಗಳ ವ್ಯವಸ್ಥೆ ಇರಂಗಿಲ್ಲ, ಮನಸ್ಸು ಕೂಡ ಇರಂಗಿಲ್ಲ, ಜೀವನೂ ಇರೋದಿಲ್ಲ. ಈ ಜೀವ, ಪ್ರಾಣ, ಮನಸ್ಸು, ದೇಹ ಇವೆಲ್ಲದಗಳಿಗೆ ಅಂಟಿಕೊಂಡಿರಲಾರದಂತೆ ತನ್ನಷ್ಟಕ್ಕೆ ತಾನೇ ಬಯಲೊಳಗೆ ಬಯಲಾಗಿರುವಂಥದ್ದು ಯಾವುದಂದ್ರೆ ಅದು ನಿಜವಾದ ಆತ್ಮ ಅನ್ನುವಂಥದ್ದನ್ನ ಸಿದ್ಧಾರೂಢರು ಆ ಚಿಂತಾಮಣಿಯ ಆಶ್ರಮದೊಳಗೆ ಹೇಳಿದಾಗ ಎಲ್ಲರಿಗೂ ಕೂಡ ಪ್ರಬುದ್ಧವಾದ ಜ್ಞಾನ ಆಗ್ತದೆ. ಅದಕ್ಕೆ ಇದು ಬಯಲಿನೊಳಗೆ ಬಯಲಾಗುವಂಥ ಆತ್ಮ ಇದು. ಇದನ್ನ ಜ್ಞಾನವನ್ನ ಮನಗಂಡಿರುವಂಥ ಸಿದ್ಧಾರೂಢರು ರಾಜನಿಗೆ ಆ ಸಭೆಗೆ ತಿಳಿಸಿದಾಗ ನಿಜವಾಗಿಯೂ ಕೂಡ ಆ ರಾಜ, ಆ ಪಂಡಿತರು ಎಲ್ಲ ತಮ್ಮ ತಲೆಯನ್ನು ನೆಲಕ್ಕೆ ತೂಗುತ್ತಾರೆ. ಅವರಿಗೆ ನಾಚಿಕೆ ಆಯಿತು, ಅವರ ಪಾಂಡಿತ್ಯ ಸೋಲ್ತು, ಸಿದ್ಧಾರೂಢರ ಜ್ಞಾನ ಗೆಲ್ತದೆ. ಆಗ ಅವರೆಲ್ಲರೂ ಕೂಡ ಸಿದ್ಧಾರೂಢರಿಗೆ ಶರಣಾಗತರಾಗುತ್ತಾರೆ. ಅಪ್ಪ, ನಾವೇನೋ ತಿಳಿದಿದ್ದೆವು, ನಿನ್ನನ್ನ ಯಾರೋ ತಿರುಕ ಅಂದ್ರು. ನೋಡ್ರಿ, ಅಲ್ಲಿ ಇವ ಭಿಕ್ಷುಕ ಅಂತ ಬೈದ್ರು, ತಿರುಕ ಅಂದ್ರು, ಹೆಳವ ಅಂದ್ರು, ಅವನಿಗೆ ಏನೆಲ್ಲ ಮಾತುಗಳನ್ನು ಆಡಿದ್ರು. ತಿಳಿದವರು ಜ್ಞಾನಿ ಅಂತಾರೆ, ತಿಳಿದೇ ಇದ್ದವರು ಅಜ್ಞಾನಿ ಅಂತಾರೆ, ಅನ್ನ ಕೊಡೋರು ಭಿಕ್ಷುಕ ಅಂತಾರೆ, ಹಣ ಕೊಡೋರು ತಿರುಕ ಅಂತಾರೆ. ಏನೆಲ್ಲ ಮಾತುಗಳನ್ನ ಕೇಳಿಕೊಂಡು ಸುಮ್ಮನಿದ್ದವನು ಆ ಜ್ಞಾನಿ ಆಗಿರುವಂತ ಸಿದ್ಧಾರೂಢರು. ಅದಕ್ಕೆ ಮಹಾನ್ ಜ್ಞಾನಿಗಳಂತಾರ, ಬೊಮ್ಮವನು ಅರಿತವನು ಸುಮ್ಮನಿರಬೇಕು. ಬೊಮ್ಮವನು ಅಂದ್ರೆ ಬ್ರಹ್ಮ ಜ್ಞಾನವನ್ನ ಅರಿತವನು ಸುಮ್ಮನಿರಬೇಕು.
ಸುಮ್ಮನಿರಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಶಿವನಾದ ಮೇಲೆ, ಸುಮ್ಮನಿರಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಶಿವನಾದ ಮೇಲೆ, ಸುಮ್ಮನಿರಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಶಿವನಾದ ಮೇಲೆ. ಗುರು ಕರುಣೆಯ ಮೊದಲು, ಗುರು ಕರುಣೆಯ ಮೊದಲಾಗಿರಬೇಕು, ಗುರು ಕರುಣೆಯ ಮೊದಲಾಗಿರಬೇಕು, ಗುರುವಿನ ಕೀಲೊಂದು ಗೊತ್ತಿರಬೇಕು. ಗುರು ಕರುಣೆಯ ಮೊದಲಾಗಿರಬೇಕು, ಗುರು ಕರುಣೆಯ ಮೊದಲಾಗಿರಬೇಕು, ಗುರುವಿನ ಕೀಲೊಂದು ಗೊತ್ತಿರಬೇಕು. ಒಳಗು ಹೊರಗು ಏಕಿರಬೇಕು, ಒಳಗು ಹೊರಗು ಏಕಿರಬೇಕು, ನಿತ್ಯ ನಿರಂಕಾರ, ನಿತ್ಯ ನಿರಂಕಾರ ತಿಳಿದಿರಬೇಕು. ಸುಮ್ಮನಿರಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಶಿವನಾದ ಮೇಲೆ, ಸುಮ್ಮನಿರಬೇಕು ಶರಣಾದ ಮೇಲೆ. ತನುವಿನೊಳಗೆ ಅನು, ತನುವಿನೊಳಗೆ ಅನು, ತನುವಿನೊಳಗೆ ಅನು ಆಗಿರಬೇಕು, ತನುವಿನೊಳಗೆ ಅನು ಆಗಿರಬೇಕು, ತನುವಿನ ಭಂಡಾರ, ತನುವಿನೊಳಗೆ ಅನು ಆಗಿರಬೇಕು, ತನುವಿನ ಭಂಡಾರ ತುಂಬಿರಬೇಕು, ಒಳಗು ಹೊರಗು ನಂಬಿರಬೇಕು, ಒಳಗು ಹೊರಗು ನಂಬಿರಬೇಕು. ನಿತ್ಯ ಅನುಭಾವ, ನಿತ್ಯ ಅನುಭಾವ ಇರಬೇಕು, ಸುಮ್ಮನಿರಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಶಿವನಾದ ಮೇಲೆ, ಸುಮ್ಮನಿರಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಶಿವನಾದ ಮೇಲೆ. ಕಣ್ಣಿನೊಳಗೆ ಕಣ್ಣು, ಕಣ್ಣಿನೊಳಗೆ ಕಣ್ಣು ತುಂಬಿರಬೇಕು, ಕಣ್ಣಿನೊಳಗೆ ಕಣ್ಣು ತುಂಬಿರಬೇಕು, ಕಣ್ಣಿನ ನೆಲೆ ಕಲೆ ತಿಳಿದಿರಬೇಕು. ಆ ಆ ಆ ಆ ಆ ಕಣ್ಣಿನೊಳಗೆ ಕಣ್ಣು ತುಂಬಿರಬೇಕು, ಕಣ್ಣಿನ ನೆಲೆ ಕಲೆ ತಿಳಿದಿರಬೇಕು, ಹುಣ್ಣಿಮೆ ಚಂದ್ರನಂತೆ ಬೆಳಗಿರಬೇಕು, ಹುಣ್ಣಿಮೆ ಚಂದ್ರನಂತೆ ಒಳಗಿರಬೇಕು, ಹುಣ್ಣಿಮೆ ಚಂದ್ರನಂತೆ ಬೆಳಗಿರಬೇಕು. ಗುರು ಶಿಶುನಾಳ ಭೀಷಣ, ಗುರು ಶಿಶುನಾಳ ಭೀಷಣ ಕೂಡಿರಬೇಕು, ಸುಮ್ಮನಿರಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಶಿವನಾದ ಮೇಲೆ, ಸುಮ್ಮನಿರಬೇಕು ಶರಣಾದ ಶರಣಾದ ಶವನಾದ ಮೇಲೆ. ಶಿವಸಾಂಬಜೇ ನಮ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.
ಜೀವನದಲ್ಲಿ ಸದಾ ಕಾಲ ಸುಮ್ಮನೆ ಇರಬೇಕಂತ. ಭಾಳ ಜನ ಒಬ್ಬರು ಮಾತಾಡ್ತಾರೆ, ವಟ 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 ವಟ, ಸುಮ್ಮನೆ ಇರುವುದಿಲ್ಲ ರೀ. ಸುಮ್ಮನೆ ಮಾತಾಡಿದ್ದ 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 ಮಾತಾಡಿದ್ದ. ಅಂಥವ್ರು ಹೆಂಗಿರ್ತಾರಂದ್ರೆ, ಈ ಮನೆ ಒಳಗೆ ಅಡುಗೆ ಮಾಡ್ತಾರೆ ಅವರು. ಈ ಪಾತ್ರೆಗೆ ಒಂದು ತೂತು ಬಿತ್ತಂದ್ರೆ ಅದೇನಾಕೈತೆ, ತಟ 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 ಅಂತ ಸೋರ್ತೈತೆ ಅದು. ತಟ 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 ಸೋರ್ತು ಸೋರು ಪಾತ್ರೆ ಮೂಲ್ಯಾಗ ಹೋಗಿರ್ತಾರ. ವಟ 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 ಮಾತಾಡೋದು ಮೂಲ್ಯಾಗ ಕುಂಡ್ರಸ್ತಾರ. ಹಾಗಾಗಿ ಮಾತಾಡೋದು ಭಾಳ ಕಡಿಮೆ ಮಾತಾಡೋದು, ಮಾತಾಡಬಾರ್ದು, ಮೌನವಾಗಿರಬೇಕು, ಸುಮ್ಮನಿರ್ಬೇಕು.
ಪಠತೋ ನಾಸ್ತಿ ಮೂರ್ಖತ್ವ. ಸಂಸ್ಕೃತದೊಳಗೆ ಸುಭಾಷಿತಕಾರ ಹೇಳುತ್ತಾರೆ, ಪಠತೋ ನಾಸ್ತಿ ಮೂರ್ಖತ್ವಂ ಜಪತೋ ನಾಸ್ತಿ ಪಾತಕಂ ಮೌನಿನಃ ಕಲಹ ನಾಸ್ತಿ ನ ಭಯಂಚಾಸ್ತಿ ಜಾಗ್ರತಃ, ನ ಭಯಂಚಾಸ್ತಿ ಜಾಗ್ರತಃ. ಪಠತೋ ನಾಸ್ತಿ ಮೂರ್ಖತ್ವ, ಪಠನ ಮಾಡುವುದರಿಂದ, ಜಪ ತಪಗಳು ಪಠನೆ, ಮಂತ್ರಗಳನ್ನು ಪಠನ ಮಾಡುವುದರಿಂದ ಪಠತೋ ನಾಸ್ತಿ ಮೂರ್ಖತ್ವ, ಆ ಮಂತ್ರಗಳನ್ನು ಪಠನೆ ಮಾಡುವುದರಿಂದ ಮೂರ್ಖತ್ವತನ ಹೋಗ್ತದೆ. ಜಪತೋ ನಾಸ್ತಿ ಪಾತಕಂ, ಜಪವನ್ನು ಮಾಡುವುದರಿಂದ ಪಾಪಗಳು ಹೋಗ್ತವೆ. ನಾಸ್ತಿ ಪಾತಕಂ. ಮೌನಿನಃ ಕಲಹ ನಾಸ್ತಿ, ಸದಾಕಾಲ ಮೌನದಿಂದಿರುವಂಥವನ ಬಳಿಗೆ ಯಾವತ್ತೂ.